ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ತಮಗೆಲ್ಲರಿಗೂ ಕೂಡ ಆ ದೇವಿ ಮಹಾಕಾಳಿ ಬನಶಂಕರಿ ಸಂಪೂರ್ಣವಾಗಿರ್ತಕ್ಕಂಥ ಅನುಗ್ರಹ ಆಶೀರ್ವಾದವನ್ನು ಮಾಡಲಿ ಅಂತ ಹೇಳ್ತಾ ಈ ಒಂದು ಎಪಿಸೋಡು ಬನಶಂಕರಿ ತಾಯಿಯ ಬಗ್ಗೆ. ನೋಡಿ, ಇರುವಂತಹ ಅಷ್ಟು ದೇವಾನುದೇವತೆಗಳಲ್ಲಿ ಈ ಶಕ್ತಿ ಇದೆಯಲ್ಲ ಬನಶಂಕರಿ, ಭಾರಿ ಅದ್ಭುತವಾಗಿರ್ತಕ್ಕಂಥ ಶಕ್ತಿ. ಎಂತಹ ಅದ್ಭುತ, ಎಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಎನರ್ಜಿ ಆ ಬನಶಂಕರಿ ತಾಯಿಯಲ್ಲಿ ಇರುತ್ತೆ ಅಂದರೆ ಅದನ್ನು ಒಂದು ವರ್ಣಿಸೋಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಅದ್ಭುತ ಶಕ್ತಿಯನ್ನು ನೀವು ಒಲಿಸ್ಕೊಂಡು ನಿಮ್ಮ ಎಲ್ಲ ಕೆಲಸಗಳಲ್ಲೂ ಕೂಡ ಆ ತಾಯಿಯ ಒಂದು ವಿಶೇಷವಾಗಿರ್ತಕ್ಕಂಥ ಆ ಒಂದು ಕೃಪೆಗೆ ನೀವು ಪಾತ್ರ ಆಗಬೇಕು ಅಂದರೆ ನಾವು ಹೇಳುವಂಥ ಈ ಒಂದು ತಂತ್ರವನ್ನು ನೀವು ಮಾಡಿದ್ರೆ ಸಾಕು, ನಿಮ್ಗೆ ಅನುಕೂಲ ಆಗುತ್ತೆ. ನೋಡಿ, ಬನಶಂಕರಿ ಯಾವಾಗಲೂ ಕೂಡ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಇರ್ತಾಳೆ. ಅಂದರೆ ಆ ಒಂದು ಆಕ್ರೋಶ, ಉತ್ಸುಕತೆ, ಆ ಒಂದು ಎಕ್ಸೈಟ್ಮೆಂಟು ತುಂಬ ಒಳ್ಳೆ ಹೈ ಲೆವೆಲಲ್ಲಿರುತ್ತೆ. ಹಾಗಾಗಿ ಆ ಬನಶಂಕರಿ ತಾಯಿಯನ್ನು ನೀವು ನಿಮ್ಮಂತೆ ಹೊಲ್ಸ್ಕೋಬೇಕು, ಅನುಕೂಲ ಮಾಡ್ಕೋಬೇಕು ಅಂತಂದರೆ ಇದಕ್ಕೆ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಪರಿಹಾರವನ್ನು ನಿಮ್ಗೆ ಇವತ್ತು ಹೇಳ್ತೀನಿ. ಅದನ್ನು ನೀವು ಮಾಡಿಬಿಟ್ರೆ ನಿಮಗೆ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಸಿಗುತ್ತೆ. ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಮತ್ತು ಬಹಳ ರಹಸ್ಯವಾಗಿರ್ತಕ್ಕಂಥದ್ದು. ಎಷ್ಟೋ ಜನ ಏನೇನೋ ಪರಿಹಾರಗಳನ್ನೆಲ್ಲ ಹಾಕ್ತಾರೆ ಮತ್ತು ಏನೇನೋ ಎಲ್ಲ ಹೇಳ್ತಾರೆ. ಹೇಳಿದಾಗ ಏನಾಗುತ್ತೆ ಅಂದರೆ ಒಂದಷ್ಟು ಅವರ ಒಂದು ಸ್ವಾರ್ಥತೆ ಕೂಡ ಅದರಲ್ಲಿ ಇರುತ್ತೆ. ಆದರೆ ನಮ್ಮ ಈ ಒಂದು ಮೀಡಿಯಾದಲ್ಲಿ ಯಾವುದ್ಯಾವುದು ನೀವು ಮಾಡ್ಕೋಬೇಕು ಅಂತಕ್ಕಂಥ ವಿಚಾರ ಇರುತ್ತೆ, ಅದನ್ನು ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ವಾರ್ಥ ಇಲ್ಲದೆ, ಅದರಲ್ಲೂ ಇಂತಹ ದೈವಿಕವಾಗಿರ್ತಕ್ಕಂಥ ದೇವಿಯರ ವಿಚಾರವನ್ನು ಸಂಪೂರ್ಣವಾಗಿ ನಿಮಗೆ ಹೇಳ್ಕೊಡ್ತೀನಿ ನಾನು. ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ನೋಡಿ, ಬನಶಂಕರಿ ತಾಯಿಯ ಒಂದು ವಿಶೇಷವಾಗಿರ್ತಕ್ಕಂಥ ಆರಾಧನೆ ಇದೆಯಲ್ಲ, ಅದು ಬಹಳ ವಿಶೇಷ. ಈ ಬನಶಂಕರಿ ತಾಯಿಯನ್ನು ನಿಮ್ಮಂತೆ ಹೊಲ್ಸ್ಕೋಬೇಕು ಅಂತ ಹೇಳಿದ್ರೆ ಆ ದೇವಿಗೆ ಬಹಳ ಪ್ರಿಯವಾಗಿರ್ತಕ್ಕಂಥದ್ದು ಮತ್ತು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ವಸ್ತು ಯಾವುದು ಅಂದರೆ ಲಿಂಬೆಹಣ್ಣು. ಲಿಂಬೆಹಣ್ಣು, ಬೇವಿನ ಸೊಪ್ಪು ಅಂದರೆ ದೇವಿಗೆ ಬಹಳ ಪ್ರೀತಿ, ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಅದು ಶಕ್ತಿ ಅದರಲ್ಲಿರುತ್ತೆ. ಹಾಗಾಗಿ ನೀವು ಏನು ಮಾಡಬೇಕು, ಯಾವ ದಿನ ಏನು ಮಾಡಬೇಕು, ಯಾವ ರೀತಿಯಲ್ಲಿ ಈ ಪರಿಹಾರವನ್ನು ಮಾಡ್ಕೋಬೇಕು, ಇದೆಲ್ಲ ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ಅಂತಹ ಒಂದು ತಾಂತ್ರಿಕ ವಿಧಾನದಲ್ಲಿ ನೀವು ಏನು ಮಾಡಬೇಕಾಗತ್ತೆ ಅಂತ ಹೇಳಿದ್ರೆ, 54 ಲಿಂಬೆಹಣ್ಣನ್ನು ಒಂದು ಚುಕ್ಕೆನೂ ಇರಬಾರ್ದು, ಒಂಚೂರು ಕೊಳತೆ ಇರಬಾರ್ದು. ಅಂತಹ 54 ಲಿಂಬೆಹಣ್ಣುಗಳನ್ನ ಮನೆಗೆ ತೊಗೊಂಬನ್ನಿ. ಮನೆಗೆ ಅಂತಲ್ಲ, ನೀವು ಬೇಕಾ ಕಾರ್ಖಾನೆಯಲ್ಲಿ, ಫ್ಯಾಕ್ಟ್ರಿ ಎಲ್ಲಿ ಬೇಕಾದ್ರೂ ಮಾಡ್ಕೋಬೋದು, ಅಥವಾ ದೇವಸ್ಥಾನದಲ್ಲೂ ಕೂಡ ಇದನ್ನು ಮಾಡ್ಬೋದು, ಬೇಡ ಅಂತ ಹೇಳಲ್ಲ. ಅಂತಹ ಒಂದು ಲಿಂಬೆಹಣ್ಣನ್ನು ತೊಗೊಂಬನ್ನಿ. ತೊಗೊಂಬಂದು ಅರಿಶಿಣದ ನೀರಲ್ಲಿ ಫಸ್ಟ್ ತೊಳ್ಕೊಳ್ಳಿ. ಒಂದು 5 ನಿಮಿಷ ಅರಿಶಿಣದ ನೀರಲ್ಲಿ ಹಾಕಿಡಿ, ಚೆನ್ನಾಗಿ ತೊಳೆದು ತೆಗೀರಿ. ತೆಗೆದ ಮೇಲೆ ಅದನ್ನ ಚೆನ್ನಾಗಿ ಒರೆಸ್ಬಿಟ್ಟು ಅದರ ಮೇಲೆ ಒಂದು ಅಕ್ಷರವನ್ನು ಬರಿಬೇಕು. ಭ್ರಾಮ್ ಅಂತಕ್ಕಂಥ ಅಕ್ಷರವನ್ನು ಬರಿಬೇಕು. ದೊಡ್ಡ ಬಾ, ಕೆಳಗಡೆ ಅರ್ಧ ಚಂದ್ರ, ಒಂದು 0, ಭ್ರಾಮ್ ಅಂತಕ್ಕಂಥ ಅಕ್ಷರ. ಆ ಭ್ರಾಮ್ ಅಂತ ಅಕ್ಷರ 54 ಲಿಂಬೆಹಣ್ಣುಗಳಲ್ಲೂ ಬರೀಬೇಕು. 54 ಲಿಂಬೆಹಣ್ಣುಗಳಲ್ಲೂ ಬರೆದು ಏನು ಮಾಡಬೇಕು, ಒಂದು ಸೂಜಿ ದಾರ ತಗೊಂಡು ಒಂದು ಲಿಂಬೆಹಣ್ಣನ್ನು ಪೋಣಿಸ್ಬೇಕು. ಪೋಣಿಸಿದ ಆದಮೇಲೆ ಒಂದಷ್ಟು ಬೇವಿನ ಸೊಪ್ಪನ್ನು ಕಟ್ಟಬೇಕು. ಇನ್ನೊಂದು ಲಿಂಬೆಹಣ್ಣನ್ನು ಪೋಣಿಸ್ಬೇಕು, ಇನ್ನೊಂದು ಬೇವಿನ ಸೊಪ್ಪನ್ನು ಕಟ್ಟಬೇಕು. ಇದೇ ಥರ ಲಿಂಬೆಹಣ್ಣು ಬೇವಿನ ಸೊಪ್ಪು, ಲಿಂಬೆಹಣ್ಣು ಬೇವಿನ ಸೊಪ್ಪು ಮಾಡಿ ಮಾಲೆ ಮಾಡಿ ಅದನ್ನು ಕೈಯಲ್ಲಿ ಇಟ್ಕೊಂಡು ಆ ದೇವಿಯ ಬನಶಂಕರಿ ತಾಯಿಯ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಗಾಯತ್ರಿ ಜಪ ಇದೆ. ಆ ಒಂದು ಮಂತ್ರ ಬೇಕು ಅಂದರೆ ಖಂಡಿತವಾಗ್ಲೂ ನೀವು ಸಂಪರ್ಕ ಮಾಡಿದ್ರೆ ಆ ಮಂತ್ರವನ್ನು ನಿಮ್ಗೆ ಕೊಡ್ತೀವಿ ದೀಕ್ಷೆ ರೂಪದಲ್ಲಿ, ಅದನ್ನು ನೀವು ತಗೋಬೋದು. ಈ ಒಂದು ಮಂತ್ರವನ್ನು ತಗೊಂಡು 54 ಲಿಂಬೆಹಣ್ಣಿನ ಇರ್ತಕ್ಕಂಥ ಹಾರವನ್ನು ದೇವಿಗೆ ಹಾಕಿಸಿ. ದೇವಿಗೆ ಹಾಕಿಸಿದಾಗ ಆ ದೇವಿಗೆ ಏನಾದರೂ ಲಿಂಬೆಹಣ್ಣಿನ ಹಾರನೋ, ಎಕ್ಕದ ಹೂವು ಬರುತ್ತಲ್ವ, ಹಾಲು ಬರುತ್ತಲ್ಲ, ಅದು ಎಕ್ಕದ ಹೂವು, ಅದರದ ಒಂದು ಮಾಲೆನೋ ಇದೆಲ್ಲ ಹಾಕಿದ್ರೆ ಆ ದೇವಿ ತುಂಬ ಪ್ರಸನ್ನಳಾಗಿಬಿಡ್ತಾಳೆ, ತುಂಬ ಖುಷಿಯಾಗಿಬಿಡ್ತಾಳೆ. ಎಂತಹ ದುಷ್ಟಶಕ್ತಿಯನ್ನು ಒಡೆದಾಕಕ್ಕೆ ಅವಳಿಗೆ ಒಂದು ತುಂಬ ಪವರ್ ಬಂದುಬಿಡುತ್ತೆ. ಹಾಗಾಗಿ ಈ ಒಂದು ಲಿಂಬೆಹಣ್ಣಿನ ಹಾರವನ್ನು ದೇವಿಗೆ ಶುಕ್ರವಾರ, ಅಷ್ಟಮಿ ಅಥವಾ ಅಮಾವಾಸ್ಯೆ, ಶುಕ್ರವಾರ, ಅಷ್ಟಮಿ ಅಥವಾ ಅಮಾವಾಸ್ಯೆ ದಿನ ಈ ಒಂದು ಹಾರವನ್ನು ದೇವಿಗೆ ಹಾಕಿಸ್ಬೇಕು. ತಿಂಗಳಿಗೆ ಒಂದು ಸಲ ಈ ಒಂದು ಕೆಲಸವನ್ನು ನೀವು ಮಾಡಬೇಕು. 5 ತಿಂಗಳುಗಳ ಕಾಲ ಈ ಒಂದು ಕೆಲಸವನ್ನು ಮಾಡಿಬಿಟ್ರೆ ಆ ಬನಶಂಕರಿ ತಾಯಿ ಸಂಪೂರ್ಣವಾಗಿ ನಿಮಗೆ ಒಲಿದು ಬಿಡ್ತಾಳೆ. ಇದ್ರ ಜೊತೆಗೆ ನೀವು ಲಿಂಬೆಹಣ್ಣಿನ ದೀಪ ಹಚ್ಬೋದು ಅಥವಾ ದೇವಿಗೆ ಅಭಿಷೇಕ ಮಾಡಿಸ್ಬೋದು, ಅದೆಲ್ಲ ನಿಮಗೆ ಬಿಟ್ಟಿರೋವಂಥದ್ದು. ನಾವು ಹೇಳುವಂಥದ್ದು ಈ ಒಂದು ಪರಿಹಾರ ಮಾಡಿದ್ರೆ ಮಾತ್ರ ಆ ಬನಶಂಕರಿ ತಾಯಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಅನುಕೂಲವನ್ನು ಮಾಡಿಕೊಡ್ತಾಳೆ. ಎಷ್ಟೋ ತಂತ್ರಗಳಿದೆ, ಅದರಲ್ಲಿ ಈ ತಂತ್ರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆ ಬನಶಂಕರಿ ದೇವಿಯನ್ನು ಒಲಿಸ್ಕೋಬೇಕು ಅಂದರೆ ಈ ಒಂದು ಹೇಳಿರ್ತಕ್ಕಂಥ ತಂತ್ರವನ್ನು ಕರೆಕ್ಟಾಗಿ ಮಾಡಿ. ಈ ವಿಡಿಯೋದಲ್ಲಿ ನಿಮಗೆ ಸ್ವಲ್ಪ ಫಾಸ್ಟಾಗಿ ನಾನು ಹೇಳಿದೆ ಅನಿಸಿದ್ರೆ ನೀವು ಮತ್ತೆ ಅದನ್ನು ರಿಪೀಟ್ ಮಾಡಿ ಹಾಕಿ ನೋಡಿ ಈ ವಿಡಿಯೋವನ್ನು, ನಿಮಗೆ ಸಂಪೂರ್ಣವಾಗಿ ಗೊತ್ತಾಗತ್ತೆ.
ಆ ಗೊತ್ತಾಗ್ಬಿಟ್ಟು ನಿಮ್ಗೇನಾದರೂ ಆ ದೇವಿಯ ಒಂದು ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿದ್ರೆ ಆ ಒಂದು ಮೂಲ ಮಂತ್ರ ಅಂತಕ್ಕಂಥದ್ದು ಇರುತ್ತೆ. ಅದನ್ನು ಸಾಮಾನ್ಯವಾಗಿ ನಾವು ಈ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕೋಕ್ಕಾಗಲ್ಲ, ಯಾಕಂದರೆ ಅದು ಬಹಳ ರಹಸ್ಯವಾಗಿರ್ತಕ್ಕಂಥದ್ದು. ಆ ಒಂದು ಮೂಲ ಮಂತ್ರದ ದೀಕ್ಷೆಯನ್ನು ನೀವು ತಗೋಬೇಕು ಅಂದರೆ ಖಂಡಿತವಾಗ್ಲೂ ಸಂಪರ್ಕ ಮಾಡಿ, ನಿಮಗೆ ಆ ದೀಕ್ಷೆಯನ್ನು ನಾವು ಕೊಡ್ತೀವಿ. ನಮಸ್ಕಾರ.